ನಾಚಿಕೆ ಮಾನ ಮರ್ಯಾದೆ ಇಲ್ಲ ಮಗನ್ನೂ ಮಂತ್ರಿ ಮಾಡ್ತಿರಲ್ಲ ನೀವು. ಯಾವ ಸೀಮೆ ಇದು? ಕಾಂಗ್ರೆಸ್ ಕಲ್ಚರ್ ಅಲ್ವೇನ್ರಿ ಇದು? ಯಾವ ಸೀಮೆ ರಾಜಕೀಯನೇ ಮಾಡ್ತಾರದ್ ನೀನು? ಯಾವ ಸೀಮೆ ರಾಜಕೀಯ ಇದು
ಅಲ್ಲ, ಇವತ್ತದು ಕೊಟ್ಟ ಅನ್ನ ಭಾಗ್ಯ ಎಲ್ಲ ತಗೊಂಡೋಗಿ ಅಂಗಡಿ ಮಾರ್ತಾವ್ರೆ, ಆಯ್ತಾ?
ಸರ್? ಇಲ್ಲ, ಅಲ್ಲಿ ನಾನು ಏನು ಹೇಳ್ತೇನೆ ಸರ್,
ಆಮೇಲೆ ಕೇಂದ್ರದ 5 kg ಕೇಂದ್ರದ್ದು ನಾವು 10 kg ಕೊಟ್ಬಿಡ್ತೇವೆ ಅಂತಂದ್ರು.
ಅಲ್ಲೋಪ್ಚ ನಾನೇನು ಹೇಳ್ತೇನೆ ಸರ್, ಗಾಂಧಿ ಒಂದು ಮಾತು ಹೇಳ್ತಾರೆ, 1000 ಜನ ನಿರಪರಾಧಿಗಳು ತಪ್ಪಿಸ್ಕೊಂಡ್ರು ಬರಲ್ಲ, ಒಬ್ಬ ಅಲ್ಲ ಅಪರಾಧಿಗಳು ತಪ್ಪ, ಒಬ್ಬ ನಿರಪರಾಧಿ, ಒಬ್ಬ ನಿಜಕ್ಕೂ ಅಸ್ತಿದ್ದ, ಅವನು ಇದು ಮಾಡಿದ್ದ ಇಲ್ಲಿ. ಆದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ಸರ್, ಮಾದೇವಪುರಿಗೆ ಯಾಕೆ ಫ್ರೀ ಕರೆಂಟು, nagathihalli ramesh ಯಾಕೆ ಫ್ರೀ ಕರೆಂಟು, ಮಾದೇವಪ್ಪನ ಹೆಂಡತಿಗೆ ಯಾಕೆ ಫ್ರೀ ಬಸ್ಸು, nagathihalli ramesh ಯಾಕೆ ಇದ್ಬೇಕು? ಏನಕ್ಕೆ ಕೊಡೋರಿ ಕೊಡಿ ಉಳ್ಳರಿಗೆ. ಈಗ ನೀವು ಹಿಂಗೆ ಮಾಡಿಬಿಟ್ರಲ್ಲ, ಈಗ ನಂದು ಮುಂಚೆ 3000 ರೂಪಾಯಿ ಇತ್ತು ಕರೆಂಟ್ ಬಿಲ್ಲು, ಈಗ 6000 ರೂಪಾಯಿ ಬಂದು ಕೂತದೆ ಕಟ್ಟ ನಾನು ವಾಟರ್ ಬಿಲ್ಲು.
ಅಯ್ಯೋಯ್ಯೋ, ಎಲ್ಲವೂ ಹಾಲು.
ನೀನು ಅಂದರೆ ನೀನು ಇದು ಯಾವ ಸೀಮೆ ರಾಜಕೀಯನೇ ಮಾಡ್ತಾರದು ನೀನು? ಯಾವ ಸೀಮೆ ರಾಜಕೀಯ ಇದು? ಏನು ರಾಜಕೀಯ ಮಾಡ್ತಾ ಇದ್ರ?
ಮತ್ತೆ ಕೇಂದ್ರದ ಬೆಲೆ ಏರಿಕೆ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ ಅವರು.
ಹಾಂ ಸರ್, ಇಲ್ಲಿ ನಾನು ಕೇಳ್ತೀನಲ್ಲ, ನೀವು ಕೊಡೋದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಿ.
ಕೇಂದ್ರದ ಬೆಲೆ ಏರಿಕೆ ಬಗ್ಗೆ ಪ್ರತಿಭಟನೆ ಅವ್ರದ್ದು.
ಒಂದು ಇದಕ್ಕೆ ಭಾಗ್ಯನ ಯಾರಿಗೆ ಕೊಡಿ, ಕಡು ಬಡವರಿಗೆ ಕೊಡಿ, ಕೊಡಿ, ನೊಂದು ಬೆಂದರು ಅವಕಾಶ ವಂಚರಿಗೆ ಕೊಡಿ. ನಾನು ಅದಕ್ಕೆ ಸಮರ್ಥ ಕೊಡ್ತೀವಿ, ಯಾಕೆ ನಾನು ನೋವು ಗೊತ್ತಿದೆ, ತಾಪ ನನಗೆ ಗೊತ್ತಿದೆ. ಆದರೆ ಉಣ್ಣ ಸರಿ SC ST ಮಿಸ್ತಾಗಿದೆ ಹಣ ತಗೊಂಡೋಗಿ ಭಾಗ್ಯದ ಹೆಸರನ್ನು ನೀವು ಹಂಚ್ಬಿಡ್ತೀರ, ಅದು ಎಷ್ಟಿಗಾಗಿರ ಅದಾಗೆ ಅಂದ್ರೆ ಇರುವುದಲ್ಲ.
ಅದೇ ಹೇಳುದು ನಾನು.
ನೀನು ಯಾರು ಇದು ಮಾಡಿದ್ರೆ
ವಾಲ್ಮೀಕಿ ನಿಗಮದ ಹಗರಣ
ಯಾರಿಗೆ ಯಾರಿಗೆ ಹಂಗಂದ್ರೆ ಸರ್, ಜ್ಯೋತಿಬಾ ಫುಲೆ ಒಂದು ಮಾತು ಹೇಳ್ತಾರೆ, ಇವಾಗ ಮುಂದುವರೆದರು ನಮ್ಮನ್ನು ಮುಟ್ಲಿಲ್ಲ, ನಮ್ಮನ್ನು ಅನ್ಟಚಬಿಲಿಟಿಯಲ್ಲಿ ನೋಡಿರು, ನಮ್ಮ ದೂರ ಸೋಲ್ಸ್ಕೊಂಡು ನಾವು ಕಣ್ಣೀರಿಟ್ಟು, ಇದು ಒಂದು ಕಡೆಗೆ ಬಿಡಿ, ಬರೋ ಒಂದು ಕಾಲಕ್ಕೆ ನಮ್ಮನ್ನೇ ನುಂಗುವಂಥ ರಾಕ್ಷಸರು, ನಮ್ಮನ್ನೇ ನುಂಗುವಂಥ ರಾಕ್ಷಸರು ನಮ್ಮ ಸಮುದಾಯದಲ್ಲೇ ಹುಟ್ಟಿ ಬರ್ತಾರೆ. ಇವತ್ತದು ರಾಜಕಾರಣದಲ್ಲಿ ಪ್ರೂವ್ ಆಗ್ಬಿಡ್ತಲ್ಲ, ಪ್ರೂವ್ ಆಗ್ಬಿಡ್ತಲ್ಲ ಸರ್. ಎಷ್ಟು ಒಳ್ಳೆ ವ್ಯಕ್ತಿಗಳಿರ್ತಾರೆ. ನಾನು ಇವತ್ತು ಯಾವುದಕ್ಕೂ ಇಲ್ಲ ಸರ್. ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು 50 ವರ್ಷಕ್ಕೆ ಮುಂಚೆ ಏನಾಗಿದ್ರು, ಅವರ ಆಸ್ತಿ ಎಷ್ಟಿತ್ತು, ಈಗ ಎಷ್ಟಾಗಿದೆ, ನನಗಿಷ್ಟೇ.
ಈಗೇನಾಗಿದ್ದಾರೆ?
ಏನು ಮಾಡಿರೋದು ಈಗ ಇದು ನಾನು 50 ವರ್ಷಕ್ಕೆ ಮುಂಚೆ AK Antony ಅಂತ ಒಬ್ಬ ಆನೆಸ್ಟ್ ದಿಕ್ಕುವರು, 2 ಸಲ ಮುಖ್ಯಮಂತ್ರಿ ಆಗಿದ್ರು ಕೇರಳಕ್ಕೆ, ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು.
ಡಿಫೆನ್ಸ್ ಮಿನಿಸ್ಟರ್ ಆದ್ರಲ್ಲ ಸೆಂಟ್ರಲ್ ಅಲ್ಲಿ,
ಹಾಂ, ಇವತ್ತು ಬೇಕಾದ್ರೆ ಚೆಕ್ ಮಾಡಿ ನೆಟ್ಟಲ್ಲಿ 18ರಿಂದ 20 is total asset, lakh, ಕೋಟಿ ಅಲ್ಲ ಲಕ್ಷ
ಲುಂಗಿ ಉಟ್ಕೊಂಡು ತಿರುಗಾಡ್ತಾರೆ,
AK Antony ಅಂತವನ್ನು ಕರೆದು ಕಾಂಗ್ರೆಸ್ ಪಾರ್ಟಿ ಪ್ರೆಸಿಡೆಂಟ್ ಮಾಡ್ಬೋದಾಯ್ತಲ್ಲ, ಮಾಡಲಿಲ್ಲ.
ಮಾಡಲಿಲ್ಲ.
ಇಲ್ಲಿ ಸಮುದಾಯದ ಹೆಸರು ಹೇಳಿ ನುಂಗಿ ನೀರು ಕುಡಿದು ಮಾಡ್ಕೊಂಡು ಎಲ್ಲನೂ ಸರ್, ನಾನು ನನ್ನ ಇದ್ರಲ್ಲಿ ನೋಡ್ತೇನೆ, ಎಲ್ಲರ ಪೀರಿಯಡಲ್ಲೂ ಇವರು ವೈ ಮಿನಿಸ್ಟ್ರು, ಎಲ್ಲರ ಪೀರಿಯಡ್ ಯಾರು ನೀವು ಯಾರ್ಯಾರ ಬರಲಿ, ಯಾವ
ಅಲ್ಲ, ಅಧಿಕಾರದಿಂದ ಅವ್ರು ಕೆಳಗೆ ಕೂತದ್ದೇ ಇಲ್ಲ ಅಂತ
ಅಲ್ಲ, I mean ಇಲ್ಲಾಂದ್ರೆ ತಪ್ಪಾಯ್ತು ವಿರೋಧ ಪಕ್ಷದ ನಾಯಕ ಎಲ್ಲ.
ಅಷ್ಟೇ.
ನಿನ್ನ ಸಮುದಾಯಕ್ಕೆ ನಮಗೆ ಬೇಡಪ್ಪ ಇದು, ನಿನ್ನ ಸಮುದಾಯಕ್ಕೆ ಏನು ಕೊಟ್ಟೆ? ನನ್ನ ಕೊನೆ ಪೈರಿಗೆ ಯಾರು ಒಂದು ಪೈರಿಗೆ ನೀರು ಉಣಿಸ್ತಾ, ನೀವು, ನಿಮ್ಮ ಪರಿವಾರ, ನಿಮ್ಮ ಮಗ.
ಅಷ್ಟೇ.
ಈಗ ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಮಗನ್ನೂ ಮಂತ್ರಿ ಮಾಡ್ತಿರಲ್ಲ ನೀವು. ಯಾವ ಇದು ಕಾಂಗ್ರೆಸ್ ಕಲ್ಚರ್ ಅಲ್ವೇನ್ರಿ? ಕಾಂಗ್ರೆಸ್ ಕಲ್ಚರ್ ಅಲ್ವಾ ಇದು? ಮೋದಿ ಮಾಡಿದಾರಾ? ಅವ್ರ ಪರಿವಾರನ ತಂದವರ? ಅದಕ್ಕೆ ಹೇಳಿದೆ ಸಿದ್ದರಾಮಯ್ಯನ ಲಚ್ಚ ಲಚ್ಚ ಯಾ ಖರ್ಗೆನ ಹೋಗಿ ಲಚ ಲಚ ಅಂತ ನೆಕ್ಬೇಕು. ಪರಿವಾರ ತರಲಿಲ್ಲ. ಆ ಹೆಚ್ಚು ನನಗೇನ್ರಿ ಖರ್ಗೆ ಜನಮಾನಸದಲ್ಲಿ ಉಳ್ಕೋಬೇಕು ಅಂತ ಈ ಮಾತಾಡ್ತೀವಿ. ನನಗೇನೋ ಬೇರೆ ಪಾರ್ಟಿ ಕೊಟ್ಟಂತಲ್ಲ, ನಮ್ಮ ಕರ್ನಾಟಕದಿಂದ ಹೋದ್ರಪ್ಪ ಈ ಸ್ಥಾನಕ್ಕೆ ಹೋದ್ರೆ, ಆದ್ರೆ ಯಾರು ಹೋಗಿದ್ದಾರೆ? ಯಾವ ನೈತಿಕತೆ ಇದೆ? ನೀನು ಏನು ಕಡುದು ದಪ್ಪ ಹಾಕಿದಿ ಅಂತ ನಿನಗೆ ಕಾಂಗ್ರೆಸ್ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ? ಸಮುದಾಯಕ್ಕೆ ನೀನು ಕೊಟ್ಟಂತ ಕಾಣಿಕೆ ಆದ್ರೆ ಏನು?
ಅಲ್ಲ, ಅವ್ರ ಕ್ಷೇತ್ರಕ್ಕೆ ಏನ್ ಕೊಟ್ಟಿದ್ದಾರೆ?
ಏನು ಮಾಡಿದ್ದಾರೆ? ಇವ್ರಿಗೆ ಏನು ಮಾಡ್ಬೇಕಾಯ್ತು? ಅದ್ರ ನೋಡಿ ಸರ್, ಅಲ್ಲೂ ಒಂದು ಒಳ್ಳೇದಾಗ್ತದೆ ನನಗೆ. ಅದು ನಾನು ಕುವೆಂಪು ಥರ ಪೂರ್ಣ ದೃಷ್ಟಿನೇ ಒಂದು ವಿಷಯ ಸ್ವಲ್ಪ ನನಗೆ ಪ್ರಿಯಾಂಕಾ ಒಡೆಯರನ್ನು ಬಿಟ್ಟಾಕೆ ಅದು ನನಗೆ ಅದು ವೇಸ್ಟ್ ಅದು. ಆದರೆ ಪ್ರಿಯಾಂಕಾ ಗಾಂಧಿ ಅವರಪ್ಪ ರಾಜೀವ್ ಗಾಂಧಿ ಕೊಂದಿರ್ತಾಳಲ್ಲ, ಕೊಯಂಬತ್ತೂರು ಜೈಲಿಗೆ ಹೋಗಿ ಅವಳ ಜೊತೆ ಕಷ್ಟ ಸುಖ ಮಾತಾಡ್ತಾಳೆ. ಕಷ್ಟ ಸುಖ ಮಾತಾಡಿದ ಏನೋ ಇದಕ್ಕಾದ ತಕ್ಷಣ ಅವಳು ಗರ್ಭಿಣಿಯಾಗಿರ್ತಾಳೆ. ಗರ್ಭಿಣಿ ಆದಾಗ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿಗೆ ಬರ್ತಾ ಬರೋ ಅವಳಿಗೆ ಕ್ಷಮಾಪಣೆ ಕೊಡಿ ಅಂತ ಹೇಳಿದೆ. ನನಗೆ ಅವತ್ತು ಮಾತ್ರ ಎದೆ ತುಂಬ ಬಿಡ್ತು ಸರ್. ಎಷ್ಟೋ ಬಡ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಇದು, ಭಾರತ ಪ್ರಕಾಶ ಇಂಥ ಗುಣ, ಈ ಮಾನೆಯ ಗುಣ. ಆ ಒಡೆಯರನ್ನ ಕರಪ್ಷನ್ ಬಿಟ್ಟಾಕಿ ನಾನು ಅದಕ್ಕಲ್ಲ. ನನ್ನ ನಿಜವಾಗ್ಲೂ ನನಗೇನೋ ಮದುವೆ ಆಗ್ತಾರೆ ಪ್ರಿಯಾಂಕಾ ಅಂತ ಲವ್ ಮಾಡಬೇಕು ಅನ್ಸ್ಬಿಡ್ತು ಆ ಮಾನವತೆಗೆ. ಅದು ಒಂದು ಕಡೆಗೆ ನೋಡ್ತಾ ಇರ್ತೀವಿ ಎರಡು ಇದಕ್ಕೆ. ಇಲ್ಲಿ ಇವ್ರು ಯಾವ ನೈತಿಕ ನನಗೆ ನೀವೇನೇ ಫಸ್ಟು ರಾಹುಲ್ ಗಾಂಧಿ ಬಗ್ಗೆ ಇತ್ತು, ಮನ್ಸು ಮಾಡಿರೋ ವಯ್ಯ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗ್ಬೋದಾಯ್ತು, ಆಗಿಲ್ಲ, ಒಂಥರ ಸ್ಥಿರ ಮನಸ್ಸಿಲ್ಲ, ಸಡನ್ ಸೋತೇಟಿಗೆ ಒಂದೇ ಸರಿ ಕೆಲ್ಲ ಓಡಾಗೋದು ಇದಕ್ಕೆ ಅಂತ. ಇವನ್ ಇವರು ಅವ್ರ ಪಾದಯಾತ್ರೆ ಮಾಡೋದಕ್ಕಿದೆ, ಆದ್ರೆ ನಾವು ಯಾರನ್ನ ಅಧಿಕಾರ ಕೊಂಡಿಸ್ತಾ ಇದ್ದೀವಿ, ನಮ್ಮಿಂದ ಏನು ಮೆಸೇಜ್ ಹೋಗುತ್ತೆ, ಹಿಂದೆ ಆಗಿರೋ ತಪ್ಪುಗಳನ್ನ ತಿದ್ದು ನಡೆಯೋಣ ಅಂತ ಒಂದು ಗುಣ ಇರಬೇಕಲ್ಲ. ಸಿಕ್ಕಿದ್ದೆಲ್ಲದಕ್ಕೂ ಎಲ್ಲದಕ್ಕೂ ಏನನ್ನೋ ಮಾತಾಡ್ಬಿಡೋದಲ್ಲ ಸರ್. ಯಾರೇ ಆಗಲಿ ಒಂದು ಒಳ್ಳೇದು ಮಾಡಿದಾಗ ಅವನು ಆಡಳಿತ ಪಕ್ಷದಲ್ಲಿ ವಿರೋಧ ಪಕ್ಷನ ಬರೀ ಖ್ಯಾತೆ ತೆಗೆಯೋದೇ ಅಲ್ಲ, ಒಳ್ಳೇದನ್ನು ಸಮರ್ಥಿಸ್ಬೇಕು.
ಅಲ್ಲ, ವಿದೇಶಿ ನೆಲದಲ್ಲಿ ಹೋಗಿ ಕೂತ್ಕೊಂಡು ಭಾರತದ ಇಡೀಯದಾದಂತ ಅವಹೇಳನ ಮಾಡುವಂಥದ್ದು.
ಈಗ ಸರ್ ನನಗೆ ಇಲ್ಲೇ ತಗೊಳ್ಳಿ, ನನಗೆ ಎಷ್ಟು ನೋವಾಗ್ತದೆ ವ್ಯಥೆ ಆಗ್ತದೆ ಅಂದರೆ, ನಾನು ಮೊದಲಿಗೆ ಹೇಳ್ತೀನಲ್ಲ ಸರ್, ನನ್ನ ಕರೀಂ ಖಾನು ನನ್ನ ಮದುವೆಗೆ ಓಡಾಡಿದ್ದಾರೆ, ನಟವರ ಗಂಗಾಧರ SK Karim ಖಾನರು. ನಾವು ಅವ್ರನ್ನ ಜಾತಿ ನಲ್ಗಟ್ಟಲ್ಲಿ ನೋಡೋಕ್ಕಾಗತ್ತೆ ಸರ್? ಅಬ್ದುಲ್ ಕಲಾಂ ಅವ್ರನ್ನ ಜಾತಿ ನಲ್ಗಟ್ಟಲ್ಲಿ ನೋಡೋಕ್ಕಾಗತ್ತೆ ಸರ್? ನಾನು ಯಾವುದೇ ಒಂದು ಆ ಥರದ್ದಲ್ಲ ಸರ್, ನಮ್ಮೊಳಗಡೆನೂ ಇವೆ.
ಶಿಶುನಾಳ ಶರೀಫ್ರನ್ನ,
ಮತ್ತೆ ಅವ್ರನ್ನ ಹೆಂಗೆ ಶಿರ್ಡಿ ಸಾಯಿಬಾಬನ, ಮೊಯಿದ್ದೀನು, SM ಯಾಯ, ನಾನು ನಜೀರ್ ಸಾಬಣ್ಣ, ಇವೆಲ್ಲ ನಮ್ಮ ಇದೆಲ್ಲ ಇಟ್ಕೊಂಡು ಹೇಳ್ತಾ ಅಲ್ಲೊಂದು ಆಗಿದೆ.
ಶಿರ್ಡಿ ಸಾಯಿಬಾಬಾ, ನಜೀರ್ ಸಾಬ್,
ಇಡೀ ನೋವು ಬೆಂಕಿನಲ್ಲಿ ಬೇಯ್ತಾ ಇರಬೇಕಾದ್ರೆ ನಾವು ಇಲ್ಲ ಪಶ್ಚಾತ್ತಾಪ ಪಡಬೇಕು, ಇಲ್ಲ ಮೌನಕರ ಒಳಗಾಗಿ ಭಗವಂತ ಎಲ್ರಿಗೂ ಒಳ್ಳೆ ಬುದ್ಧಿನ. ನಿಮ್ಮ ತೀಟೆ ಅಲ್ಲ ಅಲ್ಲ, ನಿಮ್ಮ ತೀಟೆ ತೆವಲಕ್ಕೋಸ್ಕರ ಬಾಯಿ ಬಂದಂಗೆ ಮಾತಾಡ್ತಿರಲ್ರಿ, ಅಲ್ಲಿ ಇನ್ನೂ ಅಳ್ತಲೇ ಇವೆ, ಇನ್ನೂ ಕಣ್ಣೀರು ಇಡ್ತಲೇ ಇವೆ.
ಅಲ್ಲ, ಇವರು ವರ್ತನೆ ಮಾಡಿದಂಥದ್ದು ಅಲ್ಲೂ ಸಾಕ್ಷಿಗಳು
ಹಾಂ, ಇವರು ಒಂದು ಮನುಷ್ಯತ್ವ ಬೇಡವ
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳಿದೆ, NIA ತನಿಖೆ ಹೇಳ್ತಾ ಇದೆ.
ಅಲ್ಲ. ಅವನು ಯಾವ ತಿಮ್ಮಾಪುರ ಅಂತ ಅದೇನೋ ಅಬ್ಕಾರಿ ಸಚಿವ ಅಂತ ಗೊತ್ತ, ಅವನು ಏನ್ರಿ ಮಾತಾಡ್ತಾನೆ? ಅವನಿಗೆ ಏನಾರು ಒಂದು ಮಾತಾಡ್ಬೇಕಾರೆ ಸದ್ಯ ಇವಾಗ ಮೊನ್ನೇನೋ ಅಂತ ಲಾಡು ಅವತ್ತಂತರ ಮಾತಾಡೋದು ಇವತ್ತೊಂತರಕ್ಕೆ ಮಾತಾಡ್ತಾರೆ. ಒಂದು ಯಾಕಂದ್ರೆ ಒಬ್ಬ ಮನುಷ್ಯ ನಾನು ಈ ಇದ್ರಲ್ಲಿ ನಾನು ಆ ಪಕ್ಷ ಗಿಕ್ಷ ನೋಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಏನೋ ಈಗ ಮೊನ್ನೆ ಇವತ್ತು ಬರ್ಬೇಕಾದ್ರೆ ತೋರಿಸ್ಕೊಂಬಂದ್ರು.
ಎಲ್ಲರೂ ಒದ್ರು, ಎಲ್ಲರೂ ಉಗಿದ್ರು, ಆಮೇಲೆ ಜ್ಞಾನೋದಯ ಆಗಿದೆ.
ಹಾಂ, ಅಲ್ಲ ಇವ್ರಿಗೆ ಸಿದ್ದರಾಮಯ್ಯಗೆ ಮಾತಾಡ್ಬೇಕಾದ್ರೆ ಯಾವ್ದನ್ನ ಮಾತಾಡ್ತಾ ಇದ್ದೀನಿ, ಏನು ಹೇಳ್ತಾ ಇದ್ದೀನಿ, ಇವಾಗ ಒಂದು ಹೇಳೋದು ಇನ್ನೊಂದು ಗಳಿಗೆ. ನಾನು ಪ್ರಾಣಿ ಪಕ್ಷಿಗಳಿಗೆ ಹೋಲ್ಸೋಕ್ಕಾಗಲ್ಲ ಸರ್.
ಆಮೇಲೆ ಸಂಪೂರ್ಣ ಅವರು ತುಷ್ಟೀಕರಣದ ರಾಜಕಾರಣಕ್ಕೆ ಬಿದ್ದುಬಿಟ್ಟಿದ್ದಾರೆ ಸರ್.
ಸರ್ ಯಾವಾಗ ಮನುಷ್ಯ ನೈತಿಕತೆ, ಪ್ರಾಮಾಣಿಕತೆ, ಸ್ವಂತಿಕೆ ಎಲ್ಲನೂ ಕಳ್ಕೊಂಡಿರ್ತಾರಲ್ಲ ಸರ್.
ನೀವು SC/ST fund ಅನ್ನೇ ತೆಗೆದು ಇದು ಮಾಡ್ತೀರಿ, ವಾಲ್ಮೀಕಿ ನಿಗಮದಲ್ಲಿ ಅಂತ ಭ್ರಷ್ಟಾಚಾರ ನಡೆಸ್ತೀರಿ, ತೆಗೆದು ತೆಗೆದು ಅವ್ರಿಗೆ ಇನ್ನೊಂದು 4 ಹಜ್ ಭವನ ಎಕ್ಸ್ಟ್ರಾ ಕಟ್ಲಿಕ್ಕೆ ಕೊಟ್ಟಿದ್ದೀರಿ.
ನಾನು ಇವ್ರು ಏನಂದ್ರೆ ಸರ್, ಇವರು ಯಾಕೆ ಅಂದ್ರೆ ಇವ್ರು ಸುತ್ತ ಇಟ್ಕೊಂಡಿದಾರಲ್ಲ ಸರ್. ಈಗ ನನ್ನ ಮೊನ್ನೆ purushothama bilimale ಅವರೇ ಹೇಳಿದ್ರಲ್ಲ ಸರ್, ನನಗೆ ಹಳೆ BJP ಸರ್ಕಾರನ ವಾಸಿ ಅನ್ಸ್ಬಿಟ್ಟಿದೆ, ನನಗೆ 3 ತಿಂಗಳಿಂದ ಮಾತಾಡೋಕ್ಕೆ ಒಂದು ಇದು ಕೊಡ್ತಾರೆ. ಯಾರ್ಯಾರಲ್ಲಿ ಮೋದಿಗೆ ಒಂದು ಥಿಂಕ್ ಟ್ಯಾಂಕ್ ಅಂತ ಒಂದು ಬಳಗ ಇದೆ, ಸಿದ್ದರಾಮಯ್ಯನ್ಗೆ ಏನು ಬಳಗ ಇದೆ?
ಹೌದು
Dictator of dictator
ಹೌದು. ಮತ್ತೆ ಈ ಹಳೆಯ, ನೀವು ಅದೇ ಸ್ಕೂಲು, ನಮ್ದೇ ಅದೇ ಸ್ಕೂಲ್ ಬಿಟ್ಟು ಬಂದವರು ನಾವು. ಈ ಎಡಪಂಥೀಯರು ಎಲ್ಲೂ ಸಲ್ಲದವರು ಇದ್ದಾರಲ್ಲ, ಔಟ್ಡೇಟೆಡ್, ಅವರವ್ರ ಸುತ್ತ ಸೇರ್ತಾರೆ.
ಸರ್. ಅಲ್ಲೂ ಅಂತಲೂ ಇಲ್ಲ ಸರ್, ನಾನು ಅದನ್ನೇ ಹೇಳ್ತೇನೆ ಸರ್. ನಾನು ಅದನ್ನೇ ಇವಾಗ ಒಂದು ಮಾತು ಹೇಳ್ತೀನಿ ಸರ್, ನಾವು ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ಒಂದು ಒಳ್ಳೇದಿದ್ರೆ ತಗೊಳ್ಬೇಕು, ಕೆಟ್ಟದಿದ್ರೆ ತೆಗೆದು ಬಿಸಾಕ್ಬಿಡ್ಬೇಕು, ಕಿತ್ತು ಎಸ್ಬಿಡ್ಬೇಕು, ಬೇರೆ ಸಮೇತನ ಇದಕ್ಕೆಲ್ಲ. ನನಗೆ ಇದಕ್ಕೆ ಯಾವುದಕ್ಕೂ ಸೇರ್ಕೊಂಡಿಲ್ಲ ಸರ್ ನನ್ನ ಇದಕ್ಕೆ. ಈಗ ಆಯಿತು, ಅವ್ರು ಚಡ್ಡಿ ಹಾಕೊಂಬತ್ತಾರೆ, ತಲೆ ಮೇಲೆ ಟೋಪಿ ಹಾಕೊಂಬತ್ತಾರೆ, ದೊಣ್ಣೆ ಹಿಡ್ಕೊಂಬತ್ತಾರೆ, ಒಡೆಯಕ್ಕೆ ಬಂದ್ರೆ ತಪ್ಪಿಸ್ಕೋಬೋದು. ಈ ಪ್ರಗತಿ ಪರರು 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 ಅಂತಾರಲ್ಲ, ಹಿಮದ ಕತ್ತಿ ಹಾಕೊಂಡು ಚುಚ್ತಾರೆ ಸರ್.
ಹೌದಪ್ಪ
ಹಿಮದ ಕತ್ತಿ ರಪ ರಪ ಅಂತ ನೋಡೋರಿಗೆ ತಣ್ಣೀರ್ ಹಚ್ತಾರನ್ನ, ಸಾಕ್ಷಿನಿಲ್ಲ ಬೇಡ ಅವನ್ನ. ಏನ್ ಮಾಡ್ತಾ ಇದ್ದಾರೆ? ಯಾವ ನೈತಿಕತೆ ಹೇಳ್ತಾ ಇದ್ದಾರೆ? ಯಾವ ಪ್ರಾಮಾಣಿಕತೆ ಹೇಳ್ತಾ ಇದ್ದಾರೆ? ಯಾವ ಸ್ವಂತಿಕೆ ಹೇಳ್ಕೊಡ್ತಾ ಇದ್ದಾರೆ?
ಸರ್, ಪುಲ್ವಾಮಾದ ಘಟನೆಯಲ್ಲಿ ಇಂಥ ಅಮಾನುಷವಾದ ಬೀಭತ್ಸ ಘಟನೆ ನಡೆದಿದೆ.
ಅದು
ಯಾವ ಎಡಿಪಂಥೀಯರು, ಯಾವ ಬುದ್ಧಿಜೀವಿಗಳು, ಯಾರು ಒಂದು ಸೊಲ್ಲು ಮಾತಾಡಿ.
ಸರ್ ಅಲ್ಲ, ಯಾಕೆಂದ್ರೆ ಅವ್ರ ಕುಟುಂಬಕ್ಕಾಗಿರೋದು ಗೊತ್ತಾಗಿರೋದು ಸರ್.
ಹಾ,
ಇವ್ರು ಏನಂತಂದ್ರೆ ಅವ್ರು ಮಾತಾಡ್ಬೇಕಾದ್ರೆ ಸರ್ ಆ ದೃಶ್ಯ ನೋಡ್ತಾರೆ, ರಕ್ತ ಕುರಿತಾರೆ ಸರ್, ಕಣ್ಣಲ್ಲಿ ನೀರು ಬರ್ತಾರೆ ಸರ್.
ಮತ್ತೆಂತದು? 5 ದಿನ ಆಯ್ತಲ್ರಿ ಮದುವೆ ಆಗಿ ಬಂದವರು ಆ ಗಂಡ ಹೆಂಡತಿ.
ಏನ್ ಸರ್ ಇದು? ಇವ್ರಿಗೆ ಮನುಷ್ಯತ್ವ ಅನ್ನೋದೇ ಎಲ್ಲದ್ರಲ್ಲೂ ಆ ನೋವ ಬೆಂಕಿನಲ್ಲೂ ಮೈ ಕಾಯಿಸ್ಕೊಳ್ಳೋಂಥ ಗುಣ. ನೊಂದು ಬೆಂದು ಬಸವಳಿದವರ ಕಣ್ಣೀರಲ್ಲಿ, ಅದ್ರಲ್ಲಿ ನನ್ನ ರೈತರ ಕಣ್ಣೀರಲ್ಲಿ ಜಲಕ್ರೀಡೆ ಆಡ್ತಾವ್ರೆ ಸರ್, ರತಿ ಕ್ರೀಡೆ ಆಡ್ತಾವ್ರೆ. ನನಗೆ ಎಷ್ಟು ದುಃಖ ಆಗ್ತದೆ ಸರ್. ನಾನು ಅದನ್ನೂ ಹೇಳಿದ್ದೇನೆ, ಮೋದಿ ಸರ್ಕಾರದಲ್ಲಿ ಒಂದು ನನಗೆ ಬೇಕಾಗಿತ್ತು ನನ್ನ ರೈತರುಗಳು. ಯಾಕಂದ್ರೆ ಇವತ್ತು ನಾನು ಜೂಜಾಡ್ತಾ ಇದ್ದೀನಿ ಸರ್. ಜೂಜದು ವ್ಯವಸಾಯ ಅನ್ನೋದು ಜೂಜಾಗಬಾರ್ದಾಯ್ತು, ಜೂಜು ಮಾಡಿದ್ದಾರೆ. ಕನಿಷ್ಠ ನಿಶ್ಚಿತ ಬೆಲೆ ಕೊಟ್ಟಿಲ್ಲ. ಕನಿಷ್ಠ ಇವ್ರ ಭಾಗ್ಯಗಳೆಲ್ಲ ಅಷ್ಟೊಂದೇನೋ ಮಾಡ್ತಾರ. ನನ್ನ ರೈತರಿಗೆ ಕನಿಷ್ಠ ನಿಶ್ಚಿತ ಬೆಲೆ ಕೊಟ್ಬಿಡಿ, ಅವ್ರ ಪಾದನೆ ಹಾಕ್ಬಿಡ್ತೀನಿ ನಾನು, ಕೊಡಲ್ಲ.
ಯಾಕೆಂದ್ರೆ ನನ್ನ ರೈತರು ಒಂದಿನ ಹೇಳ್ತೀನಿ, ಈ ಸಿದ್ದರಾಮಯ್ಯನವರೇ, ನನ್ನ ನಿಜ ನೊಂದು ಬೆಂದ ರೈತರ ಕಣ್ಣೀರು ಮತ್ತು ಕಣ್ಣೀರಲ್ಲಿ ನೀವು ಒಂಥರ ಕೊಚ್ಚೋಯ್ತೀರಾ ಇಲ್ಲ, ಅವರು ನಿಟ್ಟು ಸಲ ಸುಟ್ಟೋಗ್ಬಿಡ್ತಾರೆ ಸರ್. ನನಗೂ ಚೆನ್ನಾಗಿ ಗೊತ್ತಿದೆ ಸರ್, ಯಾರು ಸರ್ ಈ ದೇಶದಲ್ಲಿ ದೊಡ್ಡ ಮನುಷ್ಯ? ರಾಷ್ಟ್ರಪತಿಯವರೇ, ಪ್ರಧಾನಮಂತ್ರಿಯವರೇ, ಮುಖ್ಯಮಂತ್ರಿಗಳೇ, ಈ ಕೇಂದ್ರ ಸಚಿವರುಗಳೇ, ಸಾಧುಗಳೇ, ಸನ್ಯಾಸಿಗಳೇ, ವಿಜ್ಞಾನಿಗಳೇ, ತತ್ವಜ್ಞಾನಿಗಳೇ, ಯಾರು ದೊಡ್ಡ ಮನುಷ್ಯರು? ಜಗದ್ಗುರುಗಳೇ ಅಥವಾ IAS, IPS?
ಅನ್ನದಾತ.
ಇವರೆಲ್ರಿಗೂ ಒಬ್ಬ ಮಹಾಗುರು ಇದ್ದಾನಲ್ಲ ಸರ್, ನಮ್ಮ ಹೊಟ್ಟೆ ಬಟ್ಟೆಗೋಸ್ಕರಕ್ಕೆ ಯಾವುದೋ ಒಂದು ಹಳ್ಳಿನಲ್ಲಿ ಬೆವರ ಕಣಕ್ಕೆ ಸಲ್ಲಿಸ್ತಾನ, ಅವನು ಎಲ್ಲರೆಲ್ಲರ ಮಹಾಗುರು.
ಹೌದು,
ಅವನ ಬದುಕೇನಾಗಿದೆ ಇವತ್ತ? ಅವನು ಬೆವತ್ತ ಕಣ್ಣೀರ ಕೈ ತೊಳಿತಾನೆ, ಆತ್ಮಹತ್ಯೆ ಅದೇ ಹಿಡಿತಾನೆ.
ಆತ್ಮಹತ್ಯೆ ಮಾಡ್ಕೊಳ್ಳೋರು.
ಅವನು ಉಳ್ಕೊಂಡ್ರೆ ಭಾರತ ಪ್ರಕಾಶಿಸ್ತದೆ. ಇವಾಗೇನೋ ಆಗಸ್ಟಿಗೆ ಅದೊಂದು ಅನೌನ್ಸ್ಮೆಂಟ್ ಕೊಡ್ತೀವಿ ಅಂತ ಒಂದು ಸುದ್ದಿ ಬಂದಿದೆ. ನನಗೆ ಮೋದಿ ಅನ್ನೋದು ನಾನು ಪೂರ್ಣವಾಗಿ ಒಪ್ಕೊಂಡಲ್ಲ ಸರ್.
ಆದ್ರೆ ಆ ಕೃಷಿ ಕಾಯ್ದೆಯ ವಿರುದ್ಧ ಅಪಪ್ರಚಾರ ನಡೀತು ಸರ್. ಆ ಏಜೆಂಟ್ಗಳು ಬಂದಲ್ಲಿ ಇದು ಮಾಡಿ
ಅಲ್ಲ ಸರ್, ನಾನು ಇವತ್ತು ಎಲ್ಲ ಮಧ್ಯವರ್ತಿಗಳು ತಿನ್ನೋದು ಒಂದು ಅವಕಾಶ ನಾನು ನೋಡಿದ್ದೇನೆ.
ಅವರೇ ಬಂದಲ್ಲಿ ಪ್ರತಿಭಟನೆ ಮಾಡಿದ್ದು.
ಇಲ್ಲಿ ಈಗ ನಾನು ಬೆಳೆಯ ರೈತನಿಗೂ ಇಲ್ಲ, ತಿನ್ನೋನ್ಗೂ ಇಲ್ಲ, ಮಧ್ಯದಲ್ಲಿ ಒಂದು ದರ್ಬಾರ್ ಇದೆ
ರೇಂಜ್ ರೋವರ್ ಕಾರಲ್ಲಿ ವಿಸ್ಕಿ ಇಟ್ಕೊಂಡು ಸ್ಕಾಚ್ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ.
ನಡೆಸ್ತಾರೆ ಇವರು. ನಾನು ಕೇಳ್ತಾನೆ, ರೈತರಿಗೆ ಏನು ಕೊಟ್ಟಿದ್ದೀರಾ? ಅಥವಾ ಇಷ್ಟೆಲ್ಲ ಸಿದ್ದರಾಮಯ್ಯ ನಮ್ಮ ಪೌರ ಕಾರ್ಮಿಕರು, ನಮ್ಮೆಲ್ಲರ ಬದುಕಿನ ಮುಖ್ಯಮಂತ್ರಿಯವ್ರದ್ದು ಕೊಳೆ ತೊಳಿತಾರೆ, ರಾಜ್ಯಪಾಲರದ್ದು ತೊಳಿತಾರೆ, ಮಂತ್ರಿಗಳು ಇವ್ರದ್ದು ಎಲ್ಲ IASಗಳು ಇವರೆಲ್ಲ ತೊಳಿ. ಅವನಿಗೆ ಒಂದು ಕನಿಷ್ಠ ಒಂದು ಘನ ಘನ ಇದ್ದ ತಾಕತ್ ನಮ್ಮಂತೇನಾದ್ರೆ ಈ ಮುಖ್ಯಮಂತ್ರಿ ಕೂಡ ಸ್ಯಾಲ್ರಿ ಕೊಟ್ಬಿಡ್ಬೇಕಾಯ್ತಾರೆ. ಯಾಕಂದ್ರೆ ಬದುಕಿನ ಕೊಳೆ ತೊಳಿತಾರೆ. ಸುಮ್ಮನೆ ಮಾತಾಡ್ತಾರೆ ಸರ್, ಮಾತಾಡ್ತಾರೆ ಅಷ್ಟೇ, ಏನು ಮಾಡಲ್ಲ. ಭಾಳ ನಿರೀಕ್ಷೆ ಇಟ್ಕೊಂಡಿರೋ ಸರ್ ಈ ಮನುಷ್ಯ. ನೀವು ಅನ್ಕೊಳ್ಳಿ ಸರ್, ಸುವರ್ಣ ಅಕ್ಷರ ಬರೆಯೋಂಥ ಆಡಳಿತ ಕೊಟ್ಟಿದ್ದು ಒಂದು ವರ್ಷ ನನ್ನ ಪಾಲಿನ ದೈವ ಭಗವಾನ್ ಆಗಿದ್ದ ಸಿದ್ದರಾಮ ಇವತ್ತು ಸೈತಾನ ಆಗ್ಬಿಟ್ನಲ್ಲಪ್ಪ. ನನ್ನ ಒಳಗಡೆಗೆ ಎಷ್ಟು ನೋವು ಇರಬೇಕು ಸರ್, ಸಂಕಟ ಇರಬೇಕು ಸರ್, ರಕ್ತ ಹಂಗೇನೆ. ನನ್ನ ನಂಬಿಕೆ ಬೇರೆಗಳನ್ನ ಬೇರೆ ಸಿದ್ದರಾಮಯ್ಯನ ಕಡಿತಾರೆ, ಸಿದ್ದರಾಮಯ್ಯನ ಕಡಿತಾರೆ. ಅವ್ರ ಪೇಪರ್ಗಳು ನೋಡಿ ಸರ್, ತಿಂಡಿ ಬನ್ನಿದ್ರು ನಾನು ಹೋಗ್ಲಿಲ್ಲ, ನಿಮ್ಮ ಒಳ್ಳೆ ಕೆಲಸ ಮುಂದುವರಿಸಿ ಅಂತಂದೆ. ನೆಕ್ಸ್ಟ್ ಅಧಿಕಾರಕ್ಕೆ ಅಂಟ್ಕೋತೀನಿ ಅಂದಾಗ ಏನು ಸರ್ ಫೆವಿಕಾಲ್ ಗೂಟ ಅಂಟ್ಕೊಂಡಂಗೆ ಅಂಟ್ಕೋತಾರೆ ಎಲ್ಲ. ಅವ್ರು ಚುತ್ತೆ ಕೊಡೋರು ಯಾರು?
ಅಲ್ಲ, ಈಗ ಅವರ ಇಡೀ ರಾಜಕಾರಣವೇ ಆಡಳಿತಾತ್ಮಕವಾದಂಥದ್ದಲ್ಲ, ಅದು ಜನಮುಖಿಯಾದಂಥದ್ದಲ್ಲ.
ನಾನು ಇವತ್ತು ಹೇಳ್ತಾ ಇದ್ದೀನ ಸರ್, ಅವ್ರು ಏನು ನನ್ನ ಇಡೀ ಇದ್ರಲ್ಲಿ ನಾನು ನೋಡಿದ್ನಲ್ಲ, ಇಷ್ಟೊಂದು ನೀಚ ನಿರ್ಲಜ್ಜ ಅತೀ ಸರ್ವಾಧಿಕಾರಿಣಿ ಅತೀ ದುರಂಕಾರದ ಒಬ್ಬ ಮುಖ್ಯಮಂತ್ರಿ ನನ್ನ ಇತಿಹಾಸದಲ್ಲಿ ನಾನು ನೋಡಲೇ ಇಲ್ಲ.
ಕುರ್ಚಿ ಕುರ್ಚಿ ಕುರ್ಚಿ.
I am sorry to say this, ಭಾಳ ವ್ಯಥೆ ಆಗ್ತದೆ ಈ ಮಾತು ಹೇಳ್ಬೇಕಾರೆ. ಏನು ಸರ್ ಇದು, ಇಡೀ ಆಡಳಿತ ವ್ಯವಸ್ಥೆ ಕುಸ್ತೋಗ್ತದೆ ಸರ್.
ಹೌದು,
ಇವ್ರಿಗೆ ಏನು ಸರ್ ಅರ್ಥ ಆಗ್ತದೆ? ಇವ್ರೇನು ಅನ್ನ ತಿಂತಾರೆ ಏನು ಸರ್? ಈ ಮಂತ್ರಿಗಳು ಮಾತಾಡ್ತಾರಲ್ಲ ಸರ್, ಇದಕ್ಕೆ ಸಮರ್ಥಿಸ್ಕೊಂಡು ಮಾತಾಡ್ತಾರ, ಏನು ಸರ್ ಅದು? ಸಾರ್ವಜನಿಕ ವೇದಿಕೆಯಲ್ಲಿ ಒಂದು ಪ್ರಮಾಣ ವಚನ ತಗೊಂಡಿದ್ಯಾ ನೀನು, ಒಡೆಯಕ್ಕೆ ಹೋಗ್ತೀಯಲ್ಲ ನೀನು ಕೈ ಎತ್ಕೊಂಡು, ಅದೊಂದು ಸಮರ್ಥಿಸ್ತವೆ ಇವು. ಈ ಎಂಜು MK ಅಂದರೆ ಇವಕ್ಕೆ ತಿನ್ನಕ್ಕೆ ಒಂದು ಸ್ವಲ್ಪ ದಾರಿ ಆಯ್ತಲ್ಲ ಈ ಮಂತ್ರಿಗಳು. ನನಗೆ ಎಷ್ಟು ಸಿಟ್ಟು ಬರ್ತದೆ ಏನ್ರಿ ಇದು? ಯಾವನ್ಗಾರ ಒಬ್ಬನಿಗೆ ಕೇಳೋಂಥ ತಾಕತ್ತಿಲ್ಲ ಇದು. ಎಲ್ರಿಗೂ ನಮ್ಗೆ ತಿನ್ನನ್ನು ಕೆಲ್ ಕಬ್ಜಿ ಬಿಟ್ಬಿಡ್ತು, ನಮ್ದು ಎಲ್ಲಿ ಬರ್ತದಂತ ಸರ್. ಆ ಕಾಲ ಹೆಂಗಿತ್ತು ಸರ್? ಇಂಥ ಸಂತಕರ ಶಾಂತೂರಿ ಗೋಪಾಲ್ಗೌಡರು ಇಂಥರೆಲ್ಲ ಇರ್ಬೇಕಾಯ್ತು, ಇವಾಗ ಈಗ ನಡಿಬೇಕಾಯ್ತು. ಆದ್ರೆ ಆಟ ಬೇರೆ ಇರೋದು.
ಒಬ್ಬ ಜಿಲ್ಲಾಧಿಕಾರಿನ ಯಾವ ಥರದಲ್ಲಿ ತುಚ್ಛೀಕರಣದಲ್ಲಿ ಮಾತಾಡ್ತೀನಿ ಒಬ್ಬ.
ಏಕವಚನದಲ್ಲಿ ಏ ನಿನ್ನೆ ಅಲ್ಲೇ ಕೂತಿದ್ದಿ, ಹೊರಡು ಹೊರಡು ಹಿಂಗೆ.
ಹಾ, ಏನು ನೀನು ಯಾರೇ? ನಾವು ಕೊಟ್ಟ ಭಿಕ್ಷೆ, ಮತ ಭಿಕ್ಷೆ, ಅದನ್ನು ಪಡ್ಕೊಂಡು ನೀನು ಇವತ್ತು ಬಂದಿರೋದಿಲ್ಲೇ. ಇದು ಪರ್ಮನೆಂಟ್ ಅಲ್ಲ, ಜಾಗ ಖಾಲಿ ಮಾಡೋಕೆ ದಿನ. ನಾನು ಎಲ್ರಿಗೂ ಕೇಳ್ತೀನಿ ಅಂದ್ರೆ, ರೀ ಖರ್ಗೆ ಅವರೇ, ಇದು ಯಾಕ್ರಿ ಇಷ್ಟೊಂದು ದುಡ್ಡು ದುಡ್ಡು ಇದಾದ್ಮೇಲೆ ಪುನಃ ನಿಮ್ಮ ಇನ್ನೇನು ಮೊಮ್ಮಗನಿಗೊಂದು ಇಟ್ಬಿಡಿ ರಿಸರ್ವ್ನ, ಅವನಿಗೊಂದು ಇಟ್ಬಿಡಿ.
ಹೌದಪ್ಪ,
ದಲಿತರಿಗೆ ನಾನು ಏನು ಹೇಳ್ತೀನಿ, ನೀವು ಹೊಡೆದಿರೋ ದುಡ್ಡನ್ನ ದಲಿತರಿಗೆ ಹಂಚಿ, ಕೊನೆ ಪೇರಿಗೆ ಹಂಚ್ಬಿಡಿ. ನೊಂದು ಬೆಂದು ಬಸವಳ ಇವತ್ತು ಕಣ್ಣೀರ ಕೈ ತುಳ್ಕೊಂಡು ಅಲ್ಲೇ ಕುಂತವಲ್ಲ, ಅವ್ರ ಹೆಸರು ಹೇಳ್ಕೊಂಡು ನೀವು ಮಾಡ್ತಿರಲ್ಲ. ಇನ್ನು ನಮ್ಮ ಇಲ್ಲಿ ಸಾಹಿತಿಗಳು ಅವ್ರ ಮನೆಗೆ ಸಿದ್ದರಾಮಯ್ಯ ಹೋಯ್ತಾರೆ, ನಮ್ಮ ದೇವನೂರು ಮಹಾದೇವರ ಮನೆಗೆ. ನನ್ನ ಪದ್ಯಕ್ಕೂ 4 ಸಾಲ ಬಂದು ನನ್ನ ಇದಕ್ಕೂ ಬರೆದವ್ರೆ, ಅದು ಬೇರೆ ಪ್ರಶ್ನೆ. ಸರಳತೆ ಅನ್ನೋದು ತೋರಿಸ್ಕೊಳ್ಳೋದಲ್ಲ ಸರ್, ಬದುಕೋದು. ನೀವು ಚೆನ್ನಾಗಿರೋ ಇಷ್ಟು ಮಾಡಿ ತಗೊಂಡೋಗಿ ಹಿಂಡ್ಬಿಟ್ಟು ಹಾಕೊಂಡು ನಾನು ಸರಳ ಅನ್ಕೊಳ್ಳೋದು, ತಂದೆ ನಾಟಕಕ್ಕೆ ತಲೆ ಮೇಲೆ ಟೋಲ್ ಹಾಕೊಂಡು ಬಂದು ನೋಡೋದು, ಅಲ್ಲಿ ಪದ್ಮಶ್ರೀಗೆ ವರ್ಕೌಟ್ ಮಾಡೋದು, ನಾನು ಅಲ್ಲಿ ತಗೊಳ್ಳಲ್ಲ ಅನ್ನೋದು, ಮನೆ ಬಂದ ಅಟ್ಟಿಗೆ ಪದ್ಮಶ್ರೀನೂ ದುಡ್ಡು ಮಡಿಕೊಳ್ಳೋದು, ಇದು ಯಾವ ಸೀಮೆ ಇದು?
ಕರೆಕ್ಟ್.
ಯಾವ ಸೀಮೆ ಇದು?
ಇದು
ಅಲ್ಲ, ನಾನು ಕೇಳ್ತಾರದು ಇಲ್ವೇ. ಸಿದ್ದರಾಮಯ್ಯ ನಿಮ್ಮ ಮನೆ ಬರ್ತಾರೆ, ಸಿದ್ದರಾಮಯ್ಯ ನಿಮ್ಮ
ಇದು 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 ದೇವನೂರು ಸ್ಟೈಲು.
ಮನೆ ಬರ್ತಿರು ಅಂತಾನೆ ನಿಮಗೆ ಗೊತ್ತಿರ್ತಾನೆ, ನಾಯಿ ಬಂದು ಮುಸ್ಕೊಂಡೋಗಿರ್ತಾನೆ, ಅಮಿಕಂಡು ಕೂತ್ಕೊಂಡು, ಹೇ ಸಿದ್ದರಾಮಯ್ಯ ನನ್ನ ಸಮುದಾಯದಲ್ಲೆಲ್ಲ ಇಷ್ಟೆಲ್ಲ ನೊಂದರ ಕಣೆ, ಬೆಂದರ ಕಣೆ, ಇವೆಲ್ಲ ಮಾಡ್ಬೇಕಣೆ ಅಂತ ಕೇಳ್ಬೇಕಾಯ್ತಾನೆ. ನೀನು ಥಿಂಕ್ ಟ್ಯಾಂಕಲ್ಲಿ ಸೇರ್ಕೊಂಡು ನೀನು ಬಂದೆ ಅಲ್ಲೆಲ್ಲ ಬಿಡಿಸ, ಓ ದೇವ್ರು ಗೊತ್ತಿದ್ದು ಈ ನಟನೆ ಬೇಡಪ್ಪ, ತೋರಿಸ್ಕೊಳ್ಳೋದು ಬೇಡ ಜನಕ್ಕೆ. ನನಗೇನು ಗೊತ್ತು, ಇವತ್ತು ಪ್ರಾಮಾಣಿಕ ದೇವನೂರಿಗೆ ಹಸು ಗೊತ್ತಿಲ್ಲ, ಸೆಕೆಂಡ್ ಜನ್ರೇಷನ್ನು. ಈ ಸೆಕೆಂಡ್ ನಾನು ಆ ವಿಷಯ ಸಿದ್ಧಲಿಂಗನ ಭಾಳ ಅಪ್ರಿಷಿಯೇಟ್ ಮಾಡ್ತೇನೆ. ನಾನು ಜಗಳ ಆಡಿರೋದು ಒಪ್ಕೊಂಡು ಹೇಳ್ತದೆ, ಈ ಕಾರಣಕ್ಕೋಸ್ಕರ ನಾನು ಒಪ್ಕೊಂಡಿದ್ದೀನಿ, ಈ ಕಾರಣಕ್ಕೋಸ್ಕರ ರಾಜ ಆಗಿದ್ದೀನಿ ರಮೇಶ್ವರ್ ಅಂತ.
ಇಲ್ಲ, ಸಿದ್ಧಲಿಂಗಯ್ಯನವರಿಗೆ ಹೃದಯವಂತಿಕೆ ಇತ್ತು, ಹೃದಯವಂತಿಕೆ.
ಅಲ್ಲ, ಇಲ್ಲಿ ಇವ್ರದ್ದು ಹಂಗಲ್ಲ ಸರ್. ಅದಕ್ಕೆ ನನಗೆ ಇವ್ರದ್ದು ಬುದ್ಧಿ ಪ್ರಕಾಶಿಸ್ತದೆ, ಹೃದಯ ಕಳ್ಕೊಂಬಿಟ್ಟಿದೆ. ನಾನು ದೇವನೂರವ್ರಿಗೆ, ಈ ಸಿದ್ದರಾಮಯ್ಯನವ್ರಿಗೆ ಒಂದ್ಸಲ ಈ great dictators Charlie Chaplin speech ಇದೆಯಲ್ಲ, ಅದನ್ನ ಬಂದು ನೋಡ್ಬೇಕಾಗಿದೆ ಇವರಿಬ್ಬರಲ್ವೇ. ಯಾಕೆಂದರೆ ನಾನು ದೇವನೂರ್ಗೆ ಏನಂತ, ಅವ್ರು ಹಿಂಗೊಂದು ಅವಕಾಶ ಇತ್ತು, ಸಿದ್ದರಾಮಯ್ಯನಿಗೊಂದು ಎಚ್ಚರಿಸ್ಬೋದಾಯ್ತು. ಆ ಸಮುದಾಯಕ್ಕೆ ಏನಾರು ಮಾಡಿ ಒಂದು ನಯಾ ಪೈಸಾ ಮಾಡಲ್ವಲ್ಲ ಸರ್. ಯಾವುದೋ ಕಾಂಗ್ರೆಸ್ ಪಾರ್ಟಿಲಿ ಒಬ್ರು ಅಂದ್ರಿಕಿ ಮಂಚುಗಳು ಕೃಷ್ಣರಾವ್ ಅಂತ ಇದ್ರು, ಅವ್ರು ಏನು ಬಂದರು ಬೈಸ್ಕೊಂಡು ಹ್ಞೂ ಹ್ಞೂ ಅನ್ಕೊಂಡು ಆ ಥರ ಏನಾರು ಒಂದು ಕನಿಷ್ಠ ನಿಷ್ಠುರತೆನ ದೇವನೂರು ಮಹಾದೇವರು ಸಾಹಿತ್ಯ ಕ್ಷೇತ್ರದಲ್ಲಿ ತೋರ್ಸ್ಬಿಡಿ. ಯಾವುದೋ ಲೆಕ್ಕಕ್ಕಿಲ್ಲ ಇದ್ದಿದ್ದು ಯಾವುದೋ ಆರು ಅದು ಬಿಟ್ಟಾಕಿ ಅದ್ಯಾಕ್ರಿ ಚಲಾವಣೆ ತತ್ತೀರಾ? ನಮ್ಮ ಇದ್ರಲ್ಲಿ ಎಣನೇ ಬಿದ್ದಿದೆ, ನೋಡೋದ್ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇದ್ದಾರೆ.
ಹೌದು ಹೌದು. ಮತ್ತವರು ಯಾವುದೇ ಒಂದು ಸಮಾಜದ ಹಿತದೃಷ್ಟಿಯಿಂದ ಇವತ್ತಿನವರೆಗೂ ನಿರ್ಣಾಯಕವಾಗಿ ಒಂದು ಮಾತನ್ನು ಆಡಿಲ್ಲ.
ಏ ಸಾರ್, ಒಂದು ಸುಮ್ಮನೆ ಸರ್, ಬುದ್ಧಿ ಪ್ರಕಾಶಿಸ್ತಾ ಇದೆ, ತಲೆ ಪ್ರಕಾಶಿಸ್ತಾ ಇದೆ. ನಮಗೆ ತಲೆ ಪ್ರಕಾಶಿಸಲ್ಲ, ನಮ್ಗೆ ಎದೆ ಪ್ರಕಾಶಿಸ್ಬೇಕು. ನಾವು ಸಾಹಿತ್ಯದ ಹುಡ್ಕೋದು, ಕುವೆಂಪುನಲ್ಲಿ ಅದು ಇತ್ತು, ಬೇಂದ್ರನಲ್ಲಿ ಅದಿತ್ತು, ಶಿವರಾಮ್ ಕಾರಂತರಲ್ಲಿ ಅದಿತ್ತು. ಅದಕ್ಕೆ ನನ್ಗೆ ಅವ್ರು ದಿವ್ಯ ಥರ ಕಾಣೋದು. ಇವ್ರ ತಲೆ ಪ್ರಕಾಶಿಸ್ತದೆ, ಭಾಳ ಡೇಂಜರ್ ಅದು, ವೆರಿ ವೆರಿ ಡೇಂಜರು. ಯಾತಕ್ಕೆ ಬೇಕಾ ಆ ಸಾಹಿತ್ಯ ಕಡೆ ನಮ್ಗೇನಾಗಬೇಕಾಗಿದೆ? ಅವು ನೊಂದವೆ, ಬೆಂದವೆ, ಬಸವಳದವೆ, ಅವಕಾಶಗಳಿಂದ ಅವ್ರಿಗೊಂಚೂರು ಬಿಟ್ಕೊಡೋಣ ಅನ್ನೋ ಗುಣನೇ ಇಲ್ಲ. ನಿಮ್ಮ ಒಳ್ಳೆ ನೀವು ಒಟ್ಟು ನಿಮ್ಮ ಆಸ್ತಿ 50 ವರ್ಷದಿಂದ ಎಷ್ಟಿತ್ತು, ಇವತ್ತು ಎಷ್ಟಿದೆ ಡಿಕ್ಲೇರ್ ಮಾಡಿ, ಹೆಂಗ್ ಬಂದ್ಬಿಡ್ತದು ದುಡ್ಡು?